ಅಲಸಂದೆ ಕಾಳು ನೆನೆ ಹಾಕಿದ್ದೀನಿ ನಿನ್ನೆ ರಾತ್ರಿ. ಇದನ್ನು ಕುಕ್ಕರಿಗೆ ಹಾಕಿ 3 ವಿಜಿಲ್ ಕೂಗಿಸ್ತೀನಿ. ಅಲಸಂದೆ ಕಾಳು ಉಸ್ಲಿ ಏನೇನು ಬೇಕು ಸಾಮಗ್ರಿ ಅಂತ ನೋಡೋಣ. ಬೇಳೆ, ಸಾಸಿವೆ, ಕರಿಬೇವು, ಒಣಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ, ಈರುಳ್ಳಿ, ಬೆಲ್ಲ, ತೆಂಗಿನಕಾಯಿ ತುರಿ, ಸ್ವಲ್ಪ ಎಣ್ಣೆ. ಅಲಸಂದೆ ಕಾಳು 3 ವಿಜಿಲ್ ಹಾಕೊಂಡಿದ್ದೀನಿ. ಎಣ್ಣೆ ಹಾಕೊಂಡಿದ್ದೀನಿ, ಉದ್ದಿನಬೇಳೆ ಹಾಕ್ತಾ ಇದ್ದೀನಿ, ಸಾಸಿವೆ ಹಾಕ್ತಾ ಇದ್ದೀನಿ, ಕರಿಬೇವು, ಉದ್ದಿನಬೇಳೆ ಕೆಂಪಾಗಿದೆ, ಒಣಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಮೆಣಸಿನ್ಕಾಯಿ ಕೆಂಪಾಗಿದೆ, ಈರುಳ್ಳಿ ಹಾಕ್ತಾ ಇದ್ದೀನಿ. ಈರುಳ್ಳಿ ಕೆಂಪಾಗೋ ತನಕ ಬಾಡಿಸ್ಕೋಬೇಕು. ಇದನ್ನ ರುಚಿಗೆ ಹಾಕೋದು, ಎಲ್ಲ ಬೆಳಿಗ್ಗೆ ಟೈಮ್ ತಿಂಡಿಗೆ ಚೆನ್ನಾಗಿರುತ್ತೆ. ಸ್ವಲ್ಪ ರುಚಿಗೆ ತಕ್ಕ ಉಪ್ಪು ಹಾಕ್ತಾ ಇದ್ದೀನಿ, ಹಾಕ್ತಾ ಇದ್ದೀನಿ, ಅವರೆಕಾಳು ಹಾಕ್ತಾ ಇದ್ದೀನಿ, ಅಲಸಂದೆ ಕಾಳು ಹಾಕ್ತಾ ಇದ್ದೀನಿ. ಇದು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕಾಳು ಉಸ್ಲಿ ರೆಡಿಯಾಗಿದೆ. ಇದನ್ನ ನಾವು ಬೆಳಿಗ್ಗೆ ಊರಲ್ಲಿ ತಿಂಡಿ, ಬೆಳಿಗ್ಗೆ ತಿಂಡಿಗೆ ತಿಂತೀವಿ. ಅಲಸಂದೆ ಕಾಳು ಬೇಯಿಸಿರೋ ನೀರನ್ನ ಸಾರು ಮಾಡ್ತಾ ಇದ್ದೀನಿ. ಅಲಸಂದೆ ಕಾಳು ಬೇಯಿಸಿರೋ ನೀರು, ಮೆಣಸಿನ್ಕಾಯಿ 2 ಹಾಕ್ತಾ ಇದ್ದೀನಿ, ಉದ್ದಿನಬೇಳೆ, ಜೀರಿಗೆ, ಧನಿಯಾ, ಹುಣಸೆಹಣ್ಣು, ಬೆಳ್ಳುಳ್ಳಿ, ಕಾಳುಮೆಣಸು, ಎರಡೆರಡು ಮೆಂತ್ಯ, ಸಾಸಿವೆ. ಬಿಸಿ ಮಾಡಿಕೊಂಡು ಉದ್ದಿನಬೇಳೆ ಎಲ್ಲ ಹುರ್ಕೊತಾ ಇದ್ದೀನಿ. ಕಾಳು ಮೆಣಸು ಹಾಕ್ತಾ ಇದ್ದೀನಿ, ಧನಿಯಾ, ಜೀರಿಗೆ, ಸಾಸಿವೆ, ಮೆಣಸು ಹಾಕ್ಕೊತಾ ಇದ್ದೀನಿ.
ಸ್ವಲ್ಪ ಕೆಂಪಾಗೋ ತನಕ ಹುರ್ಕೊಂತ ಇದ್ದೀನಿ. ಮಿಕ್ಸಿ ಜಾರಿಗೆ ಎಲ್ಲದು ಹಾಕೊಂಡು ನೀರು ಸ್ವಲ್ಪ ಹಾಕೊಂಡು ರುಬ್ಕೊಂತೀನಿ. ಹುಣಸೆಹಣ್ಣು, ಬೆಳ್ಳುಳ್ಳಿ, ಕರಿಬೇವು, ಎರಡು ಕಾಳು ಹಾಕ್ಬೇಕು. ಇದು ಬೇಯಿಸಿರುವ ಕಾಳು ರುಬ್ಬಕ್ಕೆ ಹಾಕೊಂಡ್ರೆ ಸ್ವಲ್ಪ ಸಾರು ಗಟ್ಟಿ ಬರುತ್ತೆ. ಸ್ವಲ್ಪ ನೀರು ಹಾಕೊಂಡು ರುಬ್ತಾ ಇದ್ದೀನಿ. ಬೇರೆ ಪಾತ್ರಕ್ಕೆ ಎಣ್ಣೆ ಹಾಕ್ತಾ ಇದ್ದೀನಿ, ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ, ಸಾಸಿವೆ, ಬೇವು, ಹುಟ್ಟೋ ತನಕ ಬೆಳ್ಳುಳ್ಳಿ ಸ್ವಲ್ಪ ಕೆಂಪಾಗಬೇಕು. ಅದ್ರ ನೀರು ಹಾಕ್ತಾ ಇದ್ದೀನಿ. ಮಸಾಲೆ, ರುಬ್ಬಿರೋ ಮಸಾಲೆ ಹಾಕ್ತಾ ಇದ್ದೀನಿ. ಉಪ್ಪು, ಹಸಿಮೆಣಸಿನ್ಕಾಯಿ ತಗೊಂಡು ಇದ್ದೀನಿ ಎರಡು. ಯಾರಿಗಾರು ಖಾರ ಬೇಕಂದ್ರೆ ಹಾಕೋಬಹುದು. ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ರಸಂ ಕುದೀತಾ ಇದೆ, ಸಾರು ರೆಡಿಯಾಗಿದೆ.